Audio Jungle.
Sir ಕೊಟ್ಬಿಡಿ ಸರ್. ಏ ತೊಗೊಂಬರಪ್ಪ, ಇದನ್ನ ತೊಗೊಂಬರ್ರಿ. ಏ ಬಸವರಾಜ, ಇದೆ ಇದೆ ಇದೆ. ಏ ಅದನ್ನ ತೊಗೊಂಬರೋ, ಅದನ್ನ ತೊಗೊಂಬ ಬಸವರಾಜ್.
ಈ ಕಡೆ ಬಾಣ ಸೈಡ್ ಆರಾಮ.
ಹಾಂ
ಇಲ್ಲ ಅಣ್ಣ, ಹಿಂಗೆ ಡೌನ್ ಮಾಡಿ ಹೊಡ್ರಿ ಬರ್ತಿಲ್ಲ ನಾನು ಹಾಕಂದ್ರೆ.
ಇಲ್ಲ ಹಾಂ.
ಈ ಒಂದು ವಾರದಲ್ಲಿ ನಮ್ಮ ಗಂಗಾವತಿ ಉಪವಿಭಾಗದಿಂದ ಗಂಗಾವತಿ ಟೌನು ಹಾಗೂ ಗಂಗಾವತಿ ಗ್ರಾಮೀಣದಿಂದ ಎರಡು NDPS ಅಲ್ಲಿ ಗಾಂಜಾ ಪ್ರಕರಣಗಳು ದಾಖಲಾಗಿದ್ದು, ಗಂಗಾವತಿ ಟೌನಲ್ಲಿ 1 kg 250 ಗ್ರಾಮಷ್ಟು ಎರಡು ಜನ ಆರೋಪಿಗಳು ನಾವು ಅದರಲ್ಲಿ ಅರೆಸ್ಟ್ ಮಾಡಿದ್ವಿ. ಅದೇ ಥರ ನಿನ್ನೆ ದಿನ ಗಂಗಾವತಿ ಗ್ರಾಮೀಣ ಹಿರೇಜಂತಕಲ್ ಹತ್ರ ನಾಲ್ಕು ಜನ ಆರೋಪಿಗಳಿಂದ 5 ಚಿಕ್ಕ ಜಂತಕಲ್ಲಿಂದ 5 kg 200 750 grams.
ಚಿಕ್ಕ ಜಂತಕಲ್.
So ಎರಡೂ ಸೇರಿ ಅಂದಾಜು 7 kgಯಷ್ಟು ನಾವು ಗಾಂಜಾನು ಈ ವಾರದಲ್ಲಿ ನಾವು ವಶಪಡಿಸ್ಕೊಂಡಿದ್ದೇವೆ. ಇವರು ನಿನ್ನೆ ಹಿಡಿದವರು, ಇವರು ನಾಲ್ಕು ಜನದಲ್ಲಿ ಮೂರು ಜನ ನಮ್ಮ ಗುಂತಕಲ್ ಅಲ್ಲಿಂದ ತೊಗೊಂಡು ಬರ್ತಾಯಿದ್ರು. ಒಬ್ಬನು ಮಸ್ಕಿ ಅವನು. ಅವರು ನಾಲ್ಕು ಜನ ಕಾರಲ್ಲಿ ಸಮೇತ ನಾವು ವಶಪಡಿಸ್ಕೊಂಡಿದ್ದೀವಿ. ಅವ್ರು ಎಲ್ಲಿಂದ ಹೇಗೆ ತರ್ತಾಯಿದ್ರು, ಮುಂದೆ ಏನು ಲಿಂಕು ಅನ್ನೋದು ನಾವು ಅದು ಇನ್ವೆಸ್ಟಿಗೇಷನಲ್ಲಿದೆ. ಮುಂದೆ ಅವ್ರಿಗೆ ಕಸ್ಟಡಿಗೆ ತೊಗೊಳ್ತೀವಿ ನಾವು. ಕಸ್ಟಡಿಗೆ ತೊಗೊಂಡು ವಿಚಾರಣೆ ಮಾಡ್ತೀವಿ, ಎಲ್ಲ ಅನಾಲಿಸಿಸ್ ಮಾಡ್ತೀವಿ. ಸೊ ಅದೇ ಥರ ಗಾಂಜಾ ರಿಲೇಟೆಡು ನಮ್ಮ ಗಂಗಾವತಿ ಟೌನು ಗ್ರಾಮೀಣಲ್ಲಿ ಕಂಪ್ಲೀಟ್ ಕೊಪ್ಪಳದಲ್ಲಿ ನಾವು NDPS ಪ್ರಕಾರ ಕಿಟ್ ಪ್ರಕಾರ ನಾವು ಪ್ರತಿದಿನ ಅಥವಾ 2 ದಿನಕ್ಕೆ ಒಂದ್ಸಲ ಚೆಕ್ ಮಾಡ್ತಾಯಿದ್ದೀವಿ. ಸೊ ಈಗಾಗಲೇ ಆಲ್ರೆಡಿ ನಮ್ಮ ಕೊಪ್ಪಳದಲ್ಲಿ 45 ಪ್ರಕರಣಗಳು ದಾಖಲಾಗಿದ್ದಾವೆ. ಸೊ ಮುಂದಿನ ದಿನಗಳಲ್ಲೂ ಕೂಡ ನಾವು ಹೆಚ್ಚಿನ ಪ್ರಮಾಣದಲ್ಲಿ ದಾಖಲೆಗಳು ಮಾಡಿ ಈ ಝೀರೋ ಟಾಲರೆನ್ಸ್ ಟುವರ್ಡ್ಸ್ ಡ್ರಗ್ ಅನ್ನೋದು ನಾವೆಲ್ರಿಗೂ ಎಲ್ಲ ಸ್ಟೇಷನ್ಗಳಲ್ಲಿ ಹೇಳ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕೂಡ ನಾವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತೀವಿ.
ಸರ್, ವ್ಯಾಲ್ಯೂಯೇಷನ್ ಎಷ್ಟು ಸರ್ ಟೋಟ್ಲ್ ಅದ್ರದ್ದು ಅಮೌಂಟ್?
ಧನ್ಯವಾದ. ಇದ್ರದ್ದು 2,80,000. ಮೊನ್ನೆ ಲಾಸ್ಟ್ ಟೈಮ್ ಹಿಡ್ದಿರೋದು 1 ಲಕ್ಷ. ಸೊ ಅಂದಾಜು ಯಾರು ಲೋಕಲ್ ಅವರಿಲ್ಲ, ಲೋಕಲ್ ಇಲ್ಲೇ ಲೋಕಲಾಗಿ ವಿತರಣೆ ಮಾಡೋಕೆ ಬಂದಿದ್ರು ಅವರು.
ಸರ್, ಇವ್ರು ಇಲ್ಲೇ ಲೋಕಲ್ ಅನ್ಸ್ತಾರನ್ ಸರ್ ಅದನ್ನ ತಂದು ಇವರೆಲ್ಲ ಆಂಧ್ರದ್ದು ಅಲ್ಲ, ಇವ್ರು ವಿತರಣೆ ಮಾಡೋದು ಯಾರಿಗೆ? ಹ್ಞೂ ಹ್ಞೂ
ಸೊ ಹಾಗಾಗಿ ನಮ್ಮ ಖಚಿತ ಮಾಹಿತಿ ಬಂದ ಮೇರೆಗೆ ನಾವು ಅವ್ರ ಕಾರ್ ಸಮೇತ ವಶ. ಈ ವರ್ಷದಲ್ಲಿ ನಾವು ಲಾಸ್ಟ್ ಇಯರ್ 12 ಪ್ರಕರಣ ಆದರೆ ಈ ಸಲ 45 ಪ್ರಕರಣಗಳು ಮಾಡಿದ್ವಿ ನಾವು ಈ ವರ್ಷ.
ಸರ್ ಈಗ
So consumption cases, NDPS ಗಾಂಜಾ ಪ್ರಕರಣ, ಹೈಡ್ರೋ ಗಾಂಜಾ ಕೇಸ್ ಕೂಡ ಮಾಡಿದ್ವಿ ನಾವು. ಸೊ ನಮ್ಮ ಅಧಿಕಾರಿಗಳಿಗೆ ನಾವು ಝೀರೋ ಟಾಲರೆನ್ಸ್ ಟು ಡ್ರಗ್ ಅಂತ ಹೇಳಿದ್ದೀವಿ. ಸೊ ಅದ್ರ ಬಗ್ಗೆ ಕಟ್ಟುನಿಟ್ಟಾಗಿ ನಿಗಾ ಇಟ್ಟಿದ್ದೀವಿ. ತಮ್ಮಲ್ಲಿ ಕೂಡ ಒಂದು ವಿನಂತಿ, ಇದ್ರ ಬಗ್ಗೆ ಜಾಸ್ತಿ ಅವೇರ್ನೆಸ್ ಕೊಡಿ. ನಿಮ್ಮಲ್ಲಿ ಯಾರಿಗಾದರೂ ಮಾಹಿತಿ ಬಂದಲ್ಲಿ ನಮ್ಮ ಕಂಟ್ರೋಲ್ ರೂಮ್ ನಮ್ಮ ಮಾಹಿತಿ ಕೊಟ್ಟಲ್ಲಿ ನಾವು ಇಮಿಡಿಯೇಟ್ ಅದ್ರ ಬಗ್ಗೆ ಕ್ರಮ. ಮೇರೆಗೆ
ಹ್ಞೂ
ಸಾಮೂಹಿಕ
ಒಂದು ಪ್ರಕರಣ ದಾಖಲಾಗಿದೆ ಯಲಬುರ್ಗಾ ಠಾಣೆಯಲ್ಲಿ.
ಮದ್ಲೂರು ಅಂತೇಳಿ ಸರ್.
ಹಾಂ
ಅವರು ಹೇಳೋ ಪ್ರಕಾರ ಅವ್ರು ಕುಷ್ಟಗಿಯಿಂದ ಒಬ್ಬರು ಯಾರೋ ಪರಿಚಯ ಇದ್ದವರು 5,000 ರೂಪಾಯಿ ಕೊಡೋರಿದ್ರಂತೆ, ಅವ್ರಿಗೆ ಭೇಟಿ ಮಾಡೋಕ್ಕೆ ಹೋಗಿದ್ದರು. ಅವ್ರು ಅಲ್ಲಿಂದ ಮದ್ಲೂರಿಗೆ ಹೋದರು. ಅಲ್ಲಿ ಇನ್ನೂ ಮೂರು ಜನ ಬಂದು ಅವರಿಗೆ ಸ್ವಲ್ಪ ಅತ್ಯಾಚಾರ ಮಾಡಿದರು ಅಂತ ಹೇಳಿ ಕೊಟ್ಟಂಥ.
ಅದು ಹೋಮ್ ಗಾರ್ಡ್ ಅಂತ ಸರ್ ಹೋಮ್
ಹೋಮ್ ಗಾರ್ಡ್ಸ್ ಏನು ಸರ್? ಮಹಿಳಾ ಹೋಮ್ ಗಾರ್ಡ್ಸ್.
ಅಲ್ಲ, ಅವರು ಹೋಮ್ ಗಾರ್ಡ್ ಅಲ್ಲ, ಅಲ್ಲ, ಅವರು ಹೋಮ್ ಗಾರ್ಡ್ ಅಲ್ಲ, ಸಾಮಾನ್ಯ ಮಹಿಳೆ ಅವರು.
ಅಲ್ಲ ಹಾಂ.
ಸೊ ಅದು ಕೊಟ್ಟಂಥ ಪ್ರಕರಣ ಮೇಲೆ ನಾವು ಅವ್ರಿಗೆ ಮೆಡಿಕಲ್ ಟ್ರೀಟ್ಮೆಂಟು ಮತ್ತು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ನಿನ್ನೆನೇ ರಾತ್ರಿನೇ ನಾಲ್ಕು ಜನಕ್ಕೆ ನಾವು ಅರೆಸ್ಟ್ ಮಾಡಿದ್ದೀವಿ. ಇಬ್ಬರು ಜನ ರೋಣವರು, ಇಬ್ಬರು ಜನ ಹನುಮನಗರ ಯಲಬುರ್ಗಾದವರು. ನಾಲ್ಕು ಜನಕ್ಕೆ ಅರೆಸ್ಟ್ ಮಾಡಿ ಮುಂದಿನ ತನಿಖೆ ನಡೀತಾ ಇದೆ.